ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ. 1777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ. 1777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.
ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ. 1777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ. 1777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.
ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ. 1777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ.
1,777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.
ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ. 1,777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ. 1,777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.
ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ. 1,777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ. 1,777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.
ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ.
1,777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈ ಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ. ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ. 1,777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.
ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ. 1,777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ. ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ. 1,777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.
ವ್ಯವಸಾಯ.
ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಟ್ಟಿದೆ ಸರ್ಕಾರ, cm Siddaramaiah ಹಾಗಂತ ಅಧಿಕೃತವಾಗಿ ಹೇಳಿದ್ದಾರೆ. 1,777 ಎಕರೆ ಅಂತಿಮ ಅಧಿಸೂಚನೆ ಆಗಿರೋ ಲೆಕ್ಕ ಇದೆ. ಆ ಭೂಸ್ವಾಧೀನವನ್ನ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿದೆ ಅಂತ ಹೇಳಿದ್ದಾರೆ. ರೈತರು ಸ್ವಯಂ ಪ್ರೇರಿತವಾಗಿ ಕೊಡಲು ಮುಂದೆ ಬಂದ್ರೆ ಏನು ಅನ್ನೋ ಪ್ರಶ್ನೆಗೆ ಅಂತಹ ಜಮೀನನ್ನ ಒಪ್ಪಂದದ ಮೇರೆಗೆ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಕೈಗಾರಿಕೆ ಬೆಳಿಬೇಕು ಅಂತ ಅನ್ನೋ ಉದ್ದೇಶ ಇದೆ. ಬೆಂಗಳೂರಲ್ಲಿ ಹಾಗಂತ cm Siddaramaiah ಹೇಳಿದ್ದಾರೆ. 1,777 ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಹೊರಟಿತ್ತು ಸರ್ಕಾರ ಕೆಐಎಡಿಬಿ ಕಡೆಯಿಂದ ಕೈಗಾರಿಕಾ ಅಭಿವೃದ್ಧಿಗಾಗಿ. ಇದೀಗ ಆ ಒಂದು ಯೋಜನೆಯನ್ನ ಕೈ ಬಿಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ರೈತರ ಒತ್ತಡಕ್ಕೆ ಮಣಿದು ಆ ಭೂಸ್ವಾಧೀನವನ್ನ ಕೈ ಬಿಡ್ತಾ ಇದ್ದಾರೆ.